ರಾಜ್ಯದಲ್ಲಿ ಯಾವಾಗಲೂ ಬಿಜೆಪಿಗೆ ಪೂರ್ಣ ಅಧಿಕಾರ ಜನರು ಕೊಟ್ಟೇ ಇಲ್ಲ ಅಂತ ಹೇಳ್ತೀರಿ.
ಯಾವಾಗ ಕೊಟ್ಟಿದ್ರು ಹೇಳಪ್ಪ ನೀನು? ಎರಡ್ ಸಾವಿರದ ಹದಿಮೂರು ಯಾವಾಗ ಗೆದ್ದಿದ್ರು ಹೇಳು? ಹ? ಗೆದ್ದಿದ್ರೇನೆ ಯಾವಲ್ಲಾರು? ಎರಡ್ ಸಾವಿರದ ಎಂಟರಲ್ಲಿ ಗೆದ್ದಿದ್ರ? ಇಲ್ಲ. ಎರಡ್ ಸಾವಿರದ ಹದಿಮೂರಲ್ಲಿ ಗೆದ್ದಿದ್ರ? ಇಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ದಿದ್ರ? ಇಲ್ಲ. ಯಾವಾಗ ಗೆದ್ದಿದ್ರು? ಯಾವಾಗ್ಲೂ ಕೂಡ ಮೆಜಾರಿಟಿ ಗೆದ್ದೇ ಇಲ್ಲ. ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಹದಿಮೂರರಲ್ಲಿ ಮೆಜಾರಿಟಿ ಗೆದ್ದಿತ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಸೋತು, ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು. ಗೊತ್ತಾಯ್ತಾ?
ಸರ್
ಕಾಂಗ್ರೆಸ್ ಪಕ್ಷ ಜನಗಳ ವಿಶ್ವಾಸ ಮ್ಯಾಂಡೇಟ್ ತಗೊಂಡು ನಾವು ಅಧಿಕಾರಕ್ಕೆ ಬರೋದು, ಅವರು ಆಪರೇಷನ್ ಮಾಡಿ ಅಧಿಕಾರಕ್ಕೆ ಬರೋದು.
ಸರ್, ಕೆರೆಗೋಡು ಪ್ರಕರಣ ವಿಜಯೇಂದ್ರ ಅವರು ಸಿಬಿಐ
ಯಾರನ್ನ?
ಮಂಡ್ಯ ಮಂಡ್ಯ ವಿಚಾರ ಸರ್,
ಮಂಡ್ಯ ಕೆರೆಗೋಡು
ಆ
ಬಾವುಟ ವಿಚಾರ ಸರ್, ಮಂಡ್ಯದ ಬಾವುಟ ವಿಚಾರ ಸರ್,
ಕೆರೆಗೋಡು
ಹಾ
ಹನುಮಧ್ವಜ ವಿಚಾರ,
ವಿಜಯೇಂದ್ರ
ಯಾರು ವಿಜಯೇಂದ್ರ?
ವಿಚಾರ ಸರ್.
ಹಾ
ಹನುಮಧ್ವಜ ವಿಚಾರ
ವಿಜಯೇಂದ್ರ
ಯಾರು ವಿಜಯೇಂದ್ರ ಅಂದ್ರೆ? ಯಾರು ವಿಜಯೇಂದ್ರ ಅಂದ್ರೆ?
ಸಿಬಿಐ ತನಿಖೆ ಮಾಡಿಸ್ಬೇಕು ಅಂತ ಸರ್ ಅದನ್ನ.
ಬಿಜೆಪಿ ರಾಜ್ಯಾಧ್ಯಕ್ಷ.
ಆ
ಸರ್, ಹನುಮ ಧ್ವಜ ವಿಚಾರ ಸರ್, ಹನುಮ ಧ್ವಜ ಆ ವಿಚಾರನ
ಹಾ
ಸಿಬಿಐ ಎನ್ಕ್ವೈರಿ ಮಾಡ್ಲಿ ಅಂತ BJP ಅವರು ಒತ್ತಾಯ ಮಾಡ್ತಾರೆ.
C B I inquiry.
ನಿಮ್ಗೆ ಗೊತ್ತದು ನಾಡಗ ಮಂಡ್ಯದ್ದು ವಿಚಾರ ನಿಮ್ಗೆ? ಹ? ಏನ್ ಗೊತ್ತು ಹೇಳಿ ನೋಡ.
ಗ್ರಾಮ ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಂಡಿದ್ದು ಒಂದಕ್ಕೆ, ಅವ್ರು ಹರಿಸಿದ್ ಬೇರೆದಕ್ಕೆ ಅಂತ ಗೊತ್ತು.
ಆ ಮತ್ತೆ ಅದಕ್ಕೆ ಯಾವ ಇದು ಮಾಡ್ಬೇಕು? ಸಿ ಬಿ I C ಅವರು ರಾಷ್ಟ್ರಧ್ವಜ ಹಾರಿಸ್ತೀವಿ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ತಗೊಂಡು ಭಗವಾ ಧ್ವಜ ಹಾರ್ಸಕ್ ಹೋಗ್ತಾರೆ. ಹ? ಇವ್ರಿಗೆ ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರಧ್ವಜದ ಬಗ್ಗೆ ಬದ್ಧತೆ ಇಲ್ಲ. ರಾಷ್ಟ್ರಧ್ವಜ ಅಂದ್ರೆ ಏನು? ಇಡೀ ದೇಶವನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಧ್ವಜ ಅದು. ಇಡೀ ಎಲ್ಲ ನಾ- ನೂರ ನಲವತ್ಮೂರು ಕೋಟಿ ಜನ ಇದ್ದಾರಲ್ಲ, ಆ ನೂರ ಮೂವತ್ಮೂರು ಕೋಟಿ ಐಡೆಂಟಿಟಿ ಅದು.
ಅಸ್ಮಿತೆ.
ಅಸ್ಮಿತೆ, ಗೊತ್ತಾಯ್ತಾ?
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.